ಬಿಜೆಪಿ ಪಕ್ಷ ಮುಂದೆ ಇದ್ದು ಸಹ ಎಲ್ಲ ಪಕ್ಷ ಅತಿ ಇದು ಬರೀ ಬಿಜೆಪಿ ಪಕ್ಷದ ಹೆಸರು ಮಾಡೋದು ನಾವು ಆ ಬಿಜೆಪಿ ಪಕ್ಷ ಮಾತ್ರ ಅಲ್ಲ ಇದು ಭೂಮಿ ಒಪ್ಪದಲ್ಲಿ ಭೂಮಿ ಮುಸಲ್ಮಾನದವ್ರು ಎಲ್ಲ ಜನಾಂಗದ ಬರೀ ಒಂದೇ ಸಮುದಾಯ ಸವಲ್ಲ ಎಲ್ಲರಿಗೂ ನ್ಯಾಯಿಸ್ಬೇಕು ಅದು ಪೂರ್ವ ಕರಳ ಕಾನೂನು ಪ್ರೋದ್ಯೋಗ ಪೂರ್ವ ಹೋರಾಟ ಕೊನೆಯವರಿಗೆ ಐವತ್ತು ಕೋಟಿ ಸುಳ್ಳು ನೋಡ್ರಿ ಸುಳ್ಳದು ಅದು ಯಾಕೆ ನಮ್ಗೆ ಗೊತ್ತಿಲ್ಲ ನಾವು ಮೊದಲೇದಾಗಿ ನಿಜ ಹೇಳ್ಬೇಕಾದ್ರೆ ನಾವು ಯಾರು ಭಾರತೀಯ ಜನತಾ ಪಕ್ಷ ಪಕ್ಷ ಕಾಂಗ್ರೆಸ್ ಪಕ್ಷ ಕೊಡಬೇಕು ಅನ್ನೋ ಉದ್ದೇಶ ಯಾವುದೂ ಇಲ್ಲ ಡೇ ಒನ್ದಿಂದ ದಿಂದ ಅವರು ಸಿದ್ದರಾಮಯ್ಯ ಯಾವ ಉದ್ದೇಶ ಹೇಳಿದಾರೆ ಇವ್ರು ನಮ್ಮ ಯತ್ನವ್ರು ಯಾಕೆ ಇದೆಯೋ ನಮ್ಗೆ ಗೊತ್ತಿಲ್ಲ ಮೊದಲೇದಾಗಿ ನಾವು ನಾವಿರಬೇಕಾಯ್ತು ನಾನೇ ಇಲ್ಲ ಆಗ ಅವು ಪ್ರಶ್ನೆ ಇಲ್ಲ ಸುಳ್ಳು ಮತ್ತು ಒಂದು ಮಾತು ಹೇಳ್ತಾನೆ ಇವತ್ತ ಒಂದು ಇವತ್ತ ಕಾಂಗ್ರೆಸ್ ಎಮ್ ಎಲ್ ಎಗಳು ನಾನು ಕೇಳಿದಾರೆ ನೀವು ಯಾಕೆ ಗಪ್ ಅಂತ ಅವರೇ ಕೇಳಿದಾರೆ ನಾನು ಬೇಡಪ್ಪ ಆರಾಮಲ್ಲಿ ಒಂದರ ಮೂವತ್ತು ಕೋಟಿ ಚೆಂದ ಐದು ಸರ್ಕಾರ ಮಾಡ್ರಿ ಒಂದು ಐದು ವರ್ಷ ವಿರೋಧ ಪಕ್ಷ ಇರ್ತು ಅವತ್ತು ಡೇ ಒನ್ ಹೇಳಿದ್ರು ನಾವು ತೀರ್ಥಯಾತ್ರೆಯಲ್ಲಿ ನಾವು ಯಾರೂ ಭಾರತೀಯ ಜನತಾ ಪಕ್ಷ ಸರ್ಕಾರ ಕೆಡುವಂಥ ದುರುದ್ದೇಶ ನಮಗಿಲ್ಲ ಯಾರಾದ್ರೂ ಒಬ್ಬರು ಶಾಸಕರು ಹೇಳಿ ಕಾಂಗ್ರೆಸ್ ಎಮ್ ಎಲ್ ಎರಿ ಯಾರು ನಾನು ತಿಳ್ಕೊಳ್ಳಿ ಆದರೆ ಪದೇ ಪದೇ ವಿಜಯ ಸುತ್ತ ಒಂದು ತಪ್ಪಾಗ್ತದೆ ಹೇಳಿದ ಗಂಭೀರ ಹೇಳಿದೆ ಪದೇ ಪದೇ ನನಗೆ ಚಲೋದಲ್ಲ ಅವಂಗೂ ಚಲೋ ಅಲ್ಲ ದಯವಿಟ್ಟು ಕೇಳ್ಬೇಕು ಪಕ್ಷ